ಶ್ರೀ ಗುರುಭ್ಯೋ ನಮಃ. ಗುರುಗಳೇ, ನಾನು ದುರ್ಗೋಧನ ಆಗಿದ್ರಿಂದ ನನಗೆ ಕೆಲವೊಂದು ಡೌಟ್ಗಳಿದೆ. ಪ್ರತಿ ವರ್ಷ ಹಿಂದೂ ಮಹಾಗಣಪತಿ ಅಥವಾ ಗಣಪತಿಯ ಇಲ್ಲಿ ಸ್ಥಾಪನೆ ಆಗ್ಲಿ ಏನೇ ಆಗ್ಲಿ ವಿಜೃಂಭಣೆಯಿಂದ ಮಾಡ್ಕೊಡ್ತೀರಾ? ಇದು ಏನಕ್ಕೆ ಬಂತು, ಇದು ಯಾಕೆ ಮಾಡ್ತಾ ಇದ್ದೀರಾ, ಏನು ಎತ್ತ ಅಂತ ಹೇಳಿ ನಮ್ಗೆ ಜನರಿಗಾಗ್ಲಿ ನಮ್ಗಾಗ್ಲಿ ದುರ್ಗದವ್ರಿಗಾಗ್ಲಿ ಹೊರಗಡೆಯವ್ರಿಗಾಗ್ಲಿ ಎಲ್ಲರಿಗೂ ತಿಳಿಸ್ಕೊಡಿ ಅಂತ ವಿನಂತಿ ನಂದು. ದಯವಿಟ್ಟು ನನಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಈಗೇನಂದ್ರೆ ಭಾದ್ರಪದ ಶುಕ್ಲದ ಚೌತಿಯಂದು ಪರಮಾತ್ಮನಾಗಿರ್ತಕ್ಕಂಥ ಗಣಕ್ಕೆ ಅಧಿಪತಿ, ಗಣಾಧ್ಯಕ್ಷ ಅಂತ ಅನ್ನೋದಕ್ಕೆ ಗಣಪತಿಯನ್ನ ಗಣಕ್ಕೆ ಒಂದು ಅಧಿಪತಿ. ಗಣ ಅಂತಂದ್ರೆ ಒಂದು ಸಮೂಹಕ್ಕೆ, ಒಂದು ಗುಂಪಿಗೆ ಒಬ್ಬ ಅಧಿಪತಿ ಅನ್ನೋದಕ್ಕೆ ಒಂದು ಇದು ವಾಡಿಕೆ. ಏನಕ್ಕೋಸ್ಕರ ಭೂಮಿಗೆ ಬರ್ತಾರೆ ಅಂತಂದ್ರೆ, ಗೌರಿ ತನ್ನ ತವ್ರ ಮನೆಗೆ ಬರ್ತಾಳಂತೆ. ತವ್ರ ಮನೆ ಬಂದು ಭೂಲೋಕ ಗೌರಿಗೆ. ಆ ಗೌರಿಯನ್ನ ಈಗ ಹೆಂಗಂದ್ರೆ ನಿಮ್ಮ ಮನೆಯ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ನಿಮ್ಮ ಅವ್ರ ತವ್ರ ಮನೇಲಿ ಬಿಟ್ಟು ಮತ್ತೆ ಕರ್ಕೊಂಡ್ ಬರ್ಬೇಕಾದ್ರೆ ಅವ್ರ ಮನೆಯವ್ರ ಮಕ್ಕಳಾಗ್ಲಿ ಇನ್ನೊಬ್ರಾಗ್ಲಿ ಅವರ ಸಂಬಂಧಿಕರಾಗ್ಲಿ ಹೋಗಿ ಕರ್ಕೊಂಡು ಹೋಗಿ ಬರುವಂತ ಒಂದು ವಾಡಿಕೆ ಇದೆ. ಅದೇ ರೀತಿಯಾಗಿ ಇಲ್ಲಿನ ನಮ್ಮ ವಿನಾಯಕ ಚೌತಿ ಬಂದು ಗೌರಿ ಬಂದು ಗೌರಿ ದೇವಿ ಹಿಂದಿನ ದಿವಸ ತೃತೀಯ, ಅಂದ್ರೆ ಭಾದ್ರಪದ ಶುಕ್ಲ ಪಕ್ಷದ ತೃತೀಯ, ಅವತ್ತಿನ ದಿವಸ ಧರೆಗಿಳಿದು ಬರ್ತಾಳೆ ಗೌರಿ. ಧರೆಗಿಳಿದು ಬಂದ ಮೇಲೆ ಅವಳಿಗೆ ಪೂಜೆ ಪುನಸ್ಕಾರ, ಷೋಡಶೋಪಚಾರ ಪೂಜೆ ಪ್ರತಿಯೊಂದು. ಈಗ ಹೆಂಗಂದ್ರೆ ಈ ಹೆಣ್ಣು ಮಕ್ಕಳಿಗೆ ನಾವು ಮಡ್ಲಕ್ಕಿ ಕೊಟ್ಟು ಈ ತರ ಇದ್ ಮಾಡುವಂತದ್ದು ಏನು ಮಡ್ಲಕ್ಕಿ ಇದ್ ಮಾಡಿ ಕೊಡುವಂತ ಒಂದು ವಾಡಿಕೆ ಇದೆ. ಅದೇ ರೀತಿಯಾಗಿ ಅವ್ರ ತವ್ರ ಮನೆಗ್ ಬಂದಿರ್ತಾರೆ. ತವ್ರ ಮನೆಗ್ ಬಂದಾಗ ಆ ತಾಯಿನ ಕರ್ಕೊಂಡ್ ಬರ್ಲಿಕ್ಕೋಸ್ಕರವಾಗಿ ಗಣಪತಿ ಕೆಳಗೆ ಭೂಮಿಗೆ ಇಳಿತಾನೆ. ಭೂಮಿಗೆ ಇಳಿದಾಗ ಅದೇ ಒಂದು ಹಬ್ಬ. ಏನಂದ್ರೆ ಚೌತಿ ಹಬ್ಬ. ಕೆಲವರು ನಾಗರ ಚೌತಿ ಅಂತ ಆ ನಾಗಪ್ಪನಿಗೆ ತನಿ ಹಾಕ್ತಾರೆ, ಹಾಲೆರಿತಾರೆ, ಗಣಪತಿ ಹಬ್ಬವನ್ನು ಮಾಡ್ತಾರೆ, ಪ್ರತಿಯೊಂದು ಇರುತ್ತೆ. ಆದರೆ ಇನ್ನೊಂದೇನಂದ್ರೆ ಈ ಪೌರಾಣಿಕದಲ್ಲಿ ಬಂದು ಈ ಗಣಪತಿ ಬಂದು ತಾಯಿನ ಕರ್ಕೊಂಡು ಹೋಗೋದಕ್ಕೆ ಬಂದ ಅನ್ನೋದಕ್ಕೊಂದು ಒಂದು ಉಲ್ಲೇಖ ಇದೆ, ಪುರಾಣ ಇದೆ. ಆ ಪುರಾಣದಲ್ಲಿ ಗಣಪತಿ ತಾಯಿನ ಕರ್ಕೊಂಡು ಹೋಗ್ಬೇಕಾದ್ರೆ ಇದನ್ನೇ ಗಣಪತಿ ಹಬ್ಬ. ತಾಯಿನ ಕರ್ಕೊಂಡು ಹೋಗಿ ಬರ್ಲಿಕ್ ಭೂಮಿಗೆ ಇಳಿತಾನೆ ಅಂತಂದ್ರೆ ಅನ್ನೋದೇ ಗಣಪತಿ ಹಬ್ಬ ಅನ್ನೋದನ್ನ ಮಾಡ್ತಾರೆ. ಇನ್ನೊಂದು ಹಿಂದೂ ಮಹಾಗಣಪತಿ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಇವರ ಸಮೂಹದಲ್ಲಿ ಹಿಂದೆ ನಮ್ಮಲ್ಲಿ ಬ್ರಿಟಿಷರ ಆಳ್ವಿಕೆ ಇತ್ತು. ಆ ಆಳ್ವಿಕೆಯನ್ನ ಸ್ವಾತಂತ್ರ್ಯ ತಂದ್ಕೊಡ್ಬೇಕಿತ್ತು ಪ್ರತಿಯೊಬ್ಬರು. ಯಾಕಂದ್ರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಅಖಂಡ ಭಾರತ ಅನ್ನೋದಿತ್ತು. ಆ ಅಖಂಡ ಭಾರತದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಇದು ಮಾಡಿದ್ದಾರೆ ಒಂದು ಇದ್ ಮಾಡೋದಕ್ಕೆ. ಈಗ ನಮ್ಮನ್ನ ಹೆಂಗಾಗಿತ್ತು ಅಂದ್ರೆ ಅವಾಗ ನಮಗೆ ಒಂದು ಸ್ವಾತಂತ್ರ್ಯ ಇರಲಿಲ್ಲ. ಆ ಸ್ವಾತಂತ್ರ್ಯವನ್ನು ಗಳಿಸ್ಲಿಕ್ಕೋಸ್ಕರವಾಗಿ ಒಂದು ಸನಾತನ ಹಬ್ಬ ಇದು, ಧಾರ್ಮಿಕ ನಂಬಿಕೆ ಇದು. ಧಾರ್ಮಿಕ ನಂಬಿಕೆಯಲ್ಲಿ ಗಣಪತಿ ಬಂದು ಇಲ್ಲಿ ಕೂತ್ಕೊಂಡು ಈ ಸತಿ ಬಂದು 18ನೇ ವರ್ಷ, 18ನೇ ವರ್ಷ ಬಂದು 18 ದಿವಸ ಪರಮಾತ್ಮ ಇಲ್ಲಿ ಕೂತ್ಕೊಂಡು ನಾಳೆ 13ನೇ ತಾರೀಕು ಶನಿವಾರದಂದು ವಿಶೇಷ ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ. ಬೃಹತ್ ಶೋಭಾಯಾತ್ರೆಯಲ್ಲಿ ಸ್ವಾಮಿಯವ್ರನ್ನ ನಿಮಜ್ಜನೆ ಮಾಡುವಂತ ಒಂದು ಕಾರ್ಯಕ್ರಮ, ವಿಸರ್ಜನೆ. ಸಂಸ್ಕೃತ ಪದದಲ್ಲಿ ಬಂದು ವಿಸರ್ಜನೆ, ಇದನ್ನ ನಿಮರ್ಜನೆ ಅಂತ ಕೆಲವರು ಇದು ಬರೋದು ವಾಡಿಕೆ. ಇದರಿಂದ ಆ ಗಣಪತಿಯಲ್ಲಿ ಹುಟ್ಟದಾಗ್ಲಿಂದಾನು ಏನಂದ್ರೆ ಒಂದೇ ಸತಿ ಈ ಮಟ್ಟಕ್ಕೆ ಬೆಳೀಲಿಲ್ಲ. ಒಂದು ಸಸಿ ಹೆಂಗೆ ಹುಟ್ಟೋದಕ್ಕೆ ಟೈಮ್ ತಗೊಳುತ್ತೋ ಅದೇ ರೀತಿಯಾಗಿ ಈ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಈ ಮಹಾಗಣಪತಿಯನ್ನು ವಿಶೇಷವಾಗಿ ಏನಂದ್ರೆ ಇಡೀ ಚಿತ್ರದುರ್ಗದ ಹಬ್ಬ, ಇಡೀ ನಾಡಿನ ಹಬ್ಬ. ಈಗ ಹೆಂಗೆ ದಸರಾವನ್ನು ನಾಡ ಹಬ್ಬ ಅಂತಂದು ಹೆಸರು ಗಳಿಸಿದ್ಯೋ ಅದೇ ರೀತಿಯಾಗಿ ಈ ಗಣಪತಿ ಕೂಡ ನಾಡ ಹಬ್ಬ, ಜಗತ್ತಿನ ಹಬ್ಬ ಅನ್ನೋದನ್ನ ವಿಶೇಷವಾಗಿ ಇಲ್ಲಿ ನಡೀತಾ ಇದೆ. ಈ 18 ವರ್ಷದಲ್ಲೂ ಕೂಡ ಒಂದೊಂದು ವರ್ಷದಲ್ಲೂ ಕೂಡ ಒಂದೊಂದು ಅವತಾರದಲ್ಲಿ ಬರ್ತಾರೆ ಪರಮಾತ್ಮ. ಅಂದ್ರೆ ದುಷ್ಟ ಶಿಕ್ಷಣೆ, ಶಿಷ್ಟ ಪರಿಪಾಲನೆ ಮಾಡ್ಲಿಕ್ಕೋಸ್ಕರವಾಗಿ ಆಗೋಗುತ್ತೆ. ಅವರು ಆ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗೋಸ್ಕರವಾಗಿ ಭೂಮಿಯಲ್ಲಿ ಒಂದೊಂದು ನಾನಾ ರೀತಿಯಾಗಿ ಅವತಾರವನ್ನು ಮಾಡುತ್ತಾರೆ. ಹೋದ ಸತಿ ನೀವು ನೋಡಿರ್ಬೋದು, ಅಷ್ಟಭುಜಗಳಿಂದ ಕೂಡಿರ್ತಕ್ಕಂತ ಗಣಪತಿ ಗರುಡ ವಾಹನದಲ್ಲಿ ಬಂದಿದ್ದ. ಅಂದ್ರೆ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಯಾವುದೇ ದೇವರನ್ನ ನೀವು ಪ್ರಾರ್ಥನೆ ಮಾಡಿ, ನೀವು ನಿಮ್ಮ ಇಷ್ಟವಾದ ಕುಲದೇವರು ಯಾವುದೇ ಆಗಿರಬಹುದು, ಗಣಪತಿ ಆಗಿರಬಹುದು, ಈಶ್ವರ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಚೌಡಮ್ಮ ಆಗಿರ್ಬೋದು, ಇನ್ನೊಂದು ಯಾವ್ದು ನಾನಾ ರೀತಿಯ ದೇವರಿದೆ. ಅವರವರ ಒಂದು ಪ್ರಾಂತ್ಯದ ಒಂದು ಆಚಾರದ ರೀತಿಯಲ್ಲಿ ಅವರವರು ಹೆಂಗೆನ ಅವರು ಪೂಜಾ ಪುನಸ್ಕಾರಗಳು ಹೆಂಗ್ ಇದು ಮಾಡ್ತಾರೋ ಅವರವರ ನಂಬಿಕೆಯ ಪ್ರಕಾರವಾಗಿ ಪರಮಾತ್ಮ ದೇವರನ್ನ ಒಂದು ಆರಾಧನಾ ಕ್ರಮ ಇದೆ. ಅದರಲ್ಲಿ ವಿಶ್ವ ಹಿಂದೂ ಪರಿಷತ್ ಈಗ ಗಣಪತಿ ಬಂದು ದುರ್ಗಾದೇವಿಯ ರೂಪದಲ್ಲಿ ಬಂದಿದ್ದಾರೆ, ನೋಡಬಹುದು ನೀವು. ಆರು ಕೈ, ಯಾಕಂದ್ರೆ ಪರಮಾತ್ಮ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗೋಸ್ಕರ ನಾನು ಯಾವಾಗ್ಲೂ ಸಿದ್ಧನಾಗಿರ್ತೀನಿ ಅನ್ನೋದಕ್ಕೋಸ್ಕರವಾಗಿ ಪರಮಾತ್ಮ ಒಂದೇ ಕಾಲ್ನಲ್ಲಿ ನಿಂತ್ಕೊಂಡು ನಾನು ಸಿದ್ಧನಾಗಿದ್ದೀನಿ, ನಮ್ಮ ಧರ್ಮವನ್ನು ನಾವು ಉಳಿಸೋಣ ಅನ್ನೋದಕ್ಕೋಸ್ಕರವಾಗಿ ಇದನ್ ಮಾಡೋದು. ಇನ್ನೂ ಒಂದೇನಂದ್ರೆ ಈ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಎದಕ್ಕೋಸ್ಕರ ಮಾಡೋದಂದ್ರೆ ನಮ್ಮ ಒಂದು ಒಗ್ಗಟ್ಟನ್ನು, ನಾವೆಲ್ಲ ಒಂದೇ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಮಾಡ್ತಾ ಇದ್ದಾರೆ. ಇದ್ರಲ್ಲೂ ಕೂಡ ಹಿಂದೆ ಒಂದು ಇದಿರಬಹುದು, ಎಲ್ಲಾ ಊರ್ನಲ್ಲೂ ಇರ್ಬೋದು ಜಾತ್ರೆ, ಈ ಎಲ್ಲಾ ಸೇರಿ ಮಾರಮ್ಮನ ಜಾತ್ರೆ ಆಗ್ಬಹುದು, ಈಗ ರಂಗನಾಥ ಸ್ವಾಮಿ ಆಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲಾ ಜನಾಂಗನೂ ಬಂದು ಸೇರುತ್ತಲ್ಲಿ. ಆ ಎಲ್ಲಾ ಜನಾಂಗಗಳು ಬಂದು ಸೇರಿ ಒಂದುಗೂಡಿ ಮಾಡ್ತಕ್ಕಂತ ಹಬ್ಬ ಇದು. ಈ ಹಬ್ಬ ವಿಶೇಷವಾಗಿ ನಮ್ಮ ಚಿತ್ರದುರ್ಗದಲ್ಲಿ ತುಂಬಾ ಹೆಸರು ಮಾಡಿರ್ತಕ್ಕಂಥ ಒಂದು ಗಣಪತಿ ಇದರಲ್ಲಿ. ಅಂದ್ರೆ ಇದು ತಿಂಗಳಗಟ್ಟಲೆ ಕೂತಿರುವಂತ ಒಂದು ಸಂದರ್ಭನೂ ಇದೆ. ಯಾತಕ್ಕಂದ್ರೆ ಒಂದೊಂದು ಪ್ರತಿ ವರ್ಷಕ್ಕೂ ಕೂಡ ಒಂದೊಂದು ದಿನ ಹೆಚ್ಚಿಸ್ಕೊಂಡು ಹೋಗ್ತಾ ಇದೀವಿ. ಒಂದೊಂದು ಎರಡೆರಡು ದಿನ ಹೆಚ್ಚಿಸ್ಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ಸರ್ವರಿಗೂ ಲೋಕ ಕಲ್ಯಾಣಾರ್ಥವಾಗೋಸ್ಕರವಾಗಿ ಇದನ್ನ ಮಾಡ್ತಾ ಇದೀವಿ. ಯಾವುದೋ ದುರುದ್ದೇಶ ಇಟ್ಕೊಂಡಾಗ್ಲಿ ಇನ್ನೊಂದಕ್ಕಾಗ್ಲಿ ಇಲ್ಲ. ಯಾಕಂದ್ರೆ ನಮ್ಮ ಸನಾತನೀಯರು ಒಂದ್ ಕಡೆ ಸೇರ್ಬೇಕು. ಸನಾತನ ಧರ್ಮದಲ್ಲಿ ಇರ್ತಕ್ಕಂಥದ್ದೇನಂದ್ರೆ ಒಗ್ಗಟ್ಟು ಅನ್ನೋದಿಲ್ಲ. ಈಗ ನಿಮ್ಮನ್ ಕಂಡ್ರೆ ನನಗಾಗಲ್ಲ, ನನ್ನ ಕಂಡ್ರೆ ನಿಮ್ಗಾಗಲ್ಲ. ಆ ರೀತಿಯಾಗಿ ಈ ಎಲ್ಲ ಒಂದ್ ಕಡೆ ಸೇರ್ಲಿ ಅನ್ನೋದಕ್ಕೋಸ್ಕರವಾಗಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ. ಇದು ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ.
ಧನ್ಯವಾದ ಗುರುಗಳೇ, ತುಂಬಾ ಸಂತೋಷ ಆಯ್ತು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇನ್ನೊಂದು ವಿಶೇಷ ಏನಂದ್ರೆ ಇವತ್ತು ನವದುರ್ಗೆಯರು ಬಂದಿದ್ದಾರೆ. ಈ ವಿಶೇಷ ಏನು ಅಂತ ನೀವು ನಿಮ್ಮ ಬಾಯಲ್ಲಿ ಹೇಳ್ಬೇಕು ಅಂತ ನನ್ನ ಆಸೆ. ದಯವಿಟ್ಟು ಅದನ್ನ ಸ್ವಲ್ಪ ನಮಗೂ ತಿಳಿಸ್ಕೊಡಿ.
ಇನ್ನೂ ಒಂದು ಹೇಳ್ಬೇಕು ಅಂತಂದ್ರೆ ನವದುರ್ಗೆಯರು, 9 ದುರ್ಗೆಯರು ಅಂದ್ರೆ ದುರ್ಗಾ ಒಬ್ಳೆ, ದುರ್ಗಾ ಒಬ್ಳೆ ಒಂದು ಶಕ್ತಿ ಮಾತ್ರವೇ. ಆದ್ರೆ ನಾನಾ ರೂಪದಲ್ಲಿ ಕೂಡ ಈ ನಮ್ಮ ಕೋಟೆಯನ್ನ, ನಮ್ಮ ಚಿತ್ರದುರ್ಗವನ್ನು ಕಾವಲನ್ನು ಕಾಯ್ತಾ ಇದ್ದಾರೆ. ಆ ದೇವತೆಗಳಿಂದ, ಆ ದೇವತೆಗಳು ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಆ ದೇವತೆಗಳು ನೀವೆಲ್ಲೂ ನೋಡಿಲ್ಲ. ನೀವು ಒಂದೇ ಉದಾಹರಣೆ ಕೊಡಬೇಕು ಅಂತಂದ್ರೆ, ನೀವು ಬೇರೆ ಕಡೆ ಎಲ್ಲಾದ್ರೂ ನೋಡಿದಾಗ ಎಲ್ಲಾದ್ರೂ ದೇವರನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೂಡಿಸಿ ಒಂದಿನ ಪೂಜೆ ಮಾಡಿಸಿ ಹೋಮ ಇತ್ಯಾದಿಗಳನ್ನೆಲ್ಲ ಮಾಡಿ ಅವನ್ನೆಲ್ಲ ಮಾಡ್ತಕ್ಕಂಥದ್ದು ಏನಾದ್ರೂ ಎಲ್ಲಾದ್ರೂ ನೋಡಿದ್ರೆ ಇಲ್ಲ. ನಮಸ್ತೆ. ಆದ್ರಿಂದ ಈ ದೇವತೆಗಳನ್ನೆಲ್ಲ ಕರೆಸಿ ಇಲ್ಲಿ ದುರ್ಗ, ನಮ್ಮ ದುರ್ಗದಲ್ಲಿ 9 ದೇವತೆಗಳಿದ್ದಾರೆ. 9 ಜಾಸ್ತಿನೇ ಇದ್ದಾರೆ, ಜಾಸ್ತಿನೇ ಇದ್ದಾರೆ. ಯಾಕಂದ್ರೆ ಅವರವರ ಒಂದು ಮನೋಭಿಲಾಷೆ ಏನಕ್ಕೋಸ್ಕರ ಬರ್ತಾರೆ ಅಂದ್ರೆ, ಪರಮಾತ್ಮನ ಮಗು ಗಣಪತಿ, ಗಣಪತಿಯನ್ನ ಲಾಲನೆ ಪಾಲನೆ ಮಾಡ್ಲಿಕ್ಕೋಸ್ಕರವಾಗಿ ಇಲ್ಲಿ ಬರ್ತಾರೆ ಒಂದು. ಆದ ಮೇಲೆ ನಾವು ಅವತ್ತಿನ ದಿವಸನೇ ಗಣಹೋಮವನ್ನು ಇಟ್ಕೊಂತೀವಿ, ಹೋಮ ಇತ್ಯಾದಿಗಳು. ಯಾಕಂದ್ರೆ ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮ. ಇದರಲ್ಲಿ ಈ 18 ದಿವಸ ನಾವು ಗಣಪತಿ ಎಷ್ಟು ದಿನ ಕೂಡಿಸುವ ಆ ದಿನದಲ್ಲಿ ಒಂದು ದಿನ ನೋಡಿಕೊಂಡು ನಾವು ದಿನಾಂಕವನ್ನು ನಿಶ್ಚಯ ಮಾಡ್ತೀವಿ. ಆ ಸಂದರ್ಭದಲ್ಲಿ ನವದುರ್ಗೆಯರು ಕೂಡ ಈ ಒಂದು ಗಣಪತಿಯ ಒಂದು ಆಸ್ಥಾನಕ್ಕೆ, ಗಣಪತಿಯ ಒಂದು ಆಸ್ಥಾನ ಅನ್ನೋದಕ್ಕಿಂತನೂ ತನ್ನ ಮಗನ ಮನೆಗೆ ಒಂದು ಇನ್ನೂ ಒಂದು ನಾವು ಹೇಳ್ಬೇಕು ಅಂದ್ರೆ, ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಗೌರಿಯನ್ನ ಕರ್ಕೊಂಡ್ ಬರ್ತಾನೆ ಕೈಲಾಸಕ್ಕೆ, ತವ್ರ ಮನೆಯಿಂದ ಕರ್ಕೊಂಡ್ ಬರ್ತಾನೆ. ಈಗ ಅದೇ ರೀತಿಯಾಗಿ ಮಗನನ್ನ ನೋಡ್ಲಿಕ್ಕೋಸ್ಕರವಾಗಿ ಈ ನಮ್ಮ ದುರ್ಗೆಯರೆಲ್ಲ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ, ಇಲ್ಲಿ ಆಸೀನರಾಗಿದ್ದಾರೆ. ನಿನ್ನೆ ಗಂಗೆ ಪೂಜೆ ಆಯ್ತು. ಗಂಗೆ ಪೂಜೆ ಮಾಡ್ಕೊಂಡು ವಿಶೇಷ ಉತ್ಸವದಲ್ಲಿ ಇಲ್ಲಿ ಈ ಆಸ್ಥಾನದಲ್ಲಿ ಬಂದು ಕೂತ್ಕೊಂಡ್ರು. ಇವತ್ತು ಹಿಂದೂ ಇವತ್ತೇನಂದ್ರೆ ಇನ್ನೂ ಒಂದು ವಿಶೇಷ ಏನು ಅಂತಂದ್ರೆ, ಇವತ್ತು ಸಂಕಷ್ಟಹರ ಚತುರ್ಥಿ. ಸಂಕಷ್ಟಹರ ಚತುರ್ಥಿ ನೀವು ಪ್ರತಿ ತಿಂಗಳು ಮಾಡ್ತಿರಬಹುದು. ಸಂಕಷ್ಟಹರ, ಸಂಕಷ್ಟಿ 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 ಅಂತ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದವನ್ನು ತಗೊಂಡ್ ಬರ್ತೀರಾ. ಅದೇ ರೀತಿಯಾಗಿ ಆಮೇಲೆ ಪ್ರಸಾದ ತಗೊಂಡ್ಬಂದ ಉಪವಾಸ ಇದ್ದು ಕೂಡ ರಾತ್ರಿ ಚಂದ್ರೋದಯ ಆದ್ಮೇಲೆ ನೀವು ಪೂಜೆ ಮಾಡ ಪ್ರಸಾದವನ್ನು ಸ್ವೀಕಾರ ಮಾಡುವಂತದ್ದು ಅಂತ ಒಂದಿದೆ. ಹಂಗಿರ್ಬೇಕಾದ್ರೆ ಈ ಗಣಪತಿಯ ಆಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಸಂಕಷ್ಟಿ ದಿವಸ ಪರಮಾತ್ಮಗೆ ಗಣಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಆದಮೇಲೆ ಮೃತ್ಯುಂಜಯ ಹೋಮ, ಇದಿಷ್ಟು ಕೂಡ ಈ ಸ್ಥಳದಲ್ಲಿ ಜರುಗಿದೆ. ಇದೇ ರೀತಿಯಾಗಿ ಇವತ್ತು ನಿನ್ನೆ ಬಂದಿರತಕ್ಕಂಥ ದುರ್ಗೆಯರು ಕೂಡ ಇಂದು ಸಂಜೆ ಇವತ್ತೆಲ್ಲ ಪೂಜೆ ಮುಗಿಸ್ಕೊಂಡು ಇವತ್ತು ಇಂದು ಸಂಜೆ ಅವರವರ ದೇವಸ್ಥಾನಕ್ಕೆ, ಆಸ್ಥಾನಕ್ಕೆ, ಅವರವರ ಆಸ್ಥಾನಕ್ಕೆ ಇದು ಮಾಡ್ತಾರೆ, ಬಿಜಂಗಿಸ್ತಾರೆ. ಉತ್ಸವಾದಿಗಳ ಮುಖಾಂತರವಾಗಿ ವಾದ್ಯ, ಟಮಟೆ ಪ್ರತಿಯೊಂದು ಅವರ ಮಗನ್ನ ಎಷ್ಟು ಲಾಲನೆ ಪಾಲನೆ. ಈಗ ನಿಮ್ಮ ಮಗುನೇ ಆಗ್ಲಿ, ಒಂದು ಎಕ್ಸಾಂಪಲ್, ಈಗ ಒಂದೇನಂದ್ರೆ ಒಂದು ಉದಾಹರಣೆ ಏನಂತ ಹೇಳ್ಬೇಕು ಅಂದ್ರೆ, ನೀವು ಮನೇಲಿ ಮಕ್ಕಳಿದ್ರೆ ನೀವೇನಾದ್ರೂ ತಗೊಂಡ್ ಹೋಗ್ತೀರಾ, ಒಂದು ಬಿಸ್ಕೆಟ್ ಆಗ್ಲಿ ಚಾಕ್ಲೇಟ್ ಆಗ್ಲಿ. ಅದೇ ರೀತಿಯಾಗಿ ದುರ್ಗೆಯರೇ ಬಂದು ಪರಮಾತ್ಮನ ಗಣಪತಿಯನ್ನ ಲಾಲನೆ ಪಾಲನೆ ಮಾಡ್ಬಿಟ್ಟು ಇವತ್ತು ಹೋಮ ಎಲ್ಲ ಮುಗಿಸ್ಕೊಂಡು ಅವರವರ ಆಸ್ಥಾನಕ್ಕೆ ತೆರಳುತ್ತಾರೆ.
ಅದ್ಭುತವಾಗಿ ಹೇಳಿದ್ರಿ ಗುರುಗಳೇ. ಒಟ್ಟಿನಲ್ಲಿ ಇಂದಿನ ದಿನ ದುರ್ಗದಲ್ಲಿ ನವದುರ್ಗೆಯರು ಎಂಬ ವಿಶೇಷವಾದ ಒಂದು ದಿನ.
ಅಂದ್ರೆ ವಿಶೇಷವಾದ ದಿನ ಅನ್ನೋದಕ್ಕಿಂತಾನು ನಮ್ಮ ಚಿತ್ರದುರ್ಗದಲ್ಲೇ ಈ ತರ ನೀವು ಅಲಂಕಾರಗಳು ಎಲ್ಲೂ ಕೂಡ ನೀವು ನೋಡಲ್ಲ.
ಖಂಡಿತ ಖಂಡಿತ
ಯಾವುದು ಕೂಡ ಏನಂದ್ರೆ ಒಂದೊಂದು ದೇವತೆಗಳು ಕೂಡ ಒಂದೊಂದು ವೈಯಾರ, ಒಂದೊಂದು ಅಲಂಕಾರ, ಆ ರೀತಿಯಾಗಿ ಅವರನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು.
ಖಂಡಿತ.
ಯಾಕಂದ್ರೆ ತಾಯಿ ಮಗನ ಬಾಂಧವ್ಯ ಅಷ್ಟಿದೆ. ಈಗ ನೀವು ಇನ್ನೂ ಒಂದಂದ್ರೆ, ಈಗ 4:30-5 ಗಂಟೆ ಒಳಗೆ ಎಲ್ಲಾ ದೇವತೆಗಳು ಅವರವರ ದೇವಸ್ಥಾನಕ್ಕೆ ಹೋಗ್ತಾರೆ. ಅದನ್ನ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನಿಮಗೆ ಕಣ್ಣು ತುಂಬಿಕೊಂಡು ಆನಂದ ಬಾಷ್ಪ ಬರುತ್ತದೆ. ಯಾಕಂದ್ರೆ ಕೊನೆಗೆ ಮಗನ್ನ ನಾನು ಬರ್ತೀನಪ್ಪ, ನಾನು ಹೋಗ್ ಬರ್ತೀನಿ, ನಾನು ಇರ್ತೀನಿ, ನಾನು ಬರ್ತೀನಿ, ನಾನು ನನ್ನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಂದ್ರೆ ಹೇಳ್ಬಿಟ್ಟು ಹೋಗ್ತಾರಲ್ಲ, ಅದನ್ನ ನೋಡ್ಲಿಕ್ಕೆ ತುಂಬಾ ಎರಡು ಕಣ್ಣು ಸಾಲದು ಅದನ್ನ ನೋಡ್ಲಿಕ್ಕೆ. ಆದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಮಾಡ್ತಕ್ಕಂಥ ವಿಶೇಷವಾದ ಹಬ್ಬಗಳು, ಈ ಹಬ್ಬ ಮಾತ್ರ ಇಡೀ ಚಿತ್ರದುರ್ಗವೇ ಒಂದು ಹಬ್ಬದ ವಾತಾವರಣ. ಇಡೀ ಚಿತ್ರದುರ್ಗದ ಗಲ್ಲಿ ಗಲ್ಲಿಗಳಲ್ಲೂ ಸಮೇತನು ಮುಖ್ಯ ರಸ್ತೆ ಪೂರ್ತಿಯಾಗಿ ಈಗ ಹೆಂಗಂತಂದ್ರೆ, ನಮ್ಮ ಒಂದು ದೇವಸ್ಥಾನಗಳಲ್ಲಿ ಏನಾದ್ರು ವಿಶೇಷ ಆಗ್ಲಿ, ನಮ್ಮ ಮನೆ ಮದುವೆ ಆಗ್ಲಿ, ಏನಾದ್ರು ಆಗ್ಲಿ, ಸೀರೆ ದೀಪಾಲಂಕಾರ ಎಲ್ಲ ಮಾಡಿಸ್ತೀವಿ. ಅದೇ ರೀತಿಯಾಗಿ ಈ ಇದರಲ್ಲಿ ಗಣಪತಿಯ ಹಬ್ಬ ಅಂತಂದ್ರೇನೆ ತುಂಬಾ ವಿಶೇಷವಾಗಿ ಪರಮಾತ್ಮ ಪೂರ್ತಿಯಾಗಿ ಹೇಳ್ತೀವಲ್ಲ, ನೀವು ಸಂಜೆ ಬಂದು ನೋಡ್ಬೇಕು. ಯಾಕಂದ್ರೆ ಕತ್ಲಲ್ಲಿ ಆ ದುರ್ಗದ ನೋಟವನ್ನು ನೋಡ್ಲಿಕ್ಕೆ ಎರಡು ಕಣ್ ಸಾಲದು. ಯಾಕಂದ್ರೆ ಆ ಬೀದಿಗಳಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾವ್ ಎಲ್ಲಿ ಹೋಗ್ತಾ ಇದೀವಿ, ಒಂದು ದೇವಲೋಕಕ್ಕೆ ಹೋಗ್ತಾ ಇದೀವೋ ಅನ್ನೋದು ನಮಗ್ ಭಾಸವಾಗುತ್ತೆ.
ಹೌದು ಹೌದು ಗುರುಗಳೇ.
ಅದನ್ನ ನಾವು ಈಗ ಇವತ್ತು ಸಂಜೆ ಎಲ್ಲಾ ದೇವತೆಗಳು ಕೂಡ ಅವರವ್ರ ದೇವಸ್ಥಾನಕ್ಕೆ ವಿಜಯಂಗಯಿಸ್ತಾರೆ. ಅದನ್ನು ಕೂಡ ನೋಡಿ ಕಣ್ತುಂಬಿಕೊಳ್ಳಿ.
ತುಂಬಾ ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.